ಸ್ನೇಹಿತರೆ, ನಾಳೆ ದಿವಸ ಬಹಳಷ್ಟು ಶುಭ ಯೋಗಗಳು ನಮಗೆ ಪ್ರಾಪ್ತಿಯಾಗ್ತಾ ಇದೆ. ಅದಕ್ಕಾಗಿ ಪಂಚಾಂಗಕರ್ತರು ಬರೀತಾ ಇದ್ದಾರೆ, ನಾಳೆ ಬಹಳ ಶುಭ ದಿನ ಅಂಥೇಳಿ. ನಾಳೆ ದಿವಸದ ಪಂಚಾಂಗದಲ್ಲಿ ಯಾವ ಯಾವ ವಿಶೇಷತೆ, ಏನೇನು ಖರೀದಿಯನ್ನು ಮಾಡಬೇಕು, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಪಾರಣಿ ಸಮಯ ಜೊತೆಗೆ ಈ ದ್ವಾದಶಿ ಸಂಕಲ್ಪ ಇರ್ತದಲ್ಲ ಅದನ್ನು ಕೂಡ, ಅಂದರೆ ಚಾತುರ್ಮಾಸದಲ್ಲಿ ದಾನ ಕೊಡುವಂಥ ಎಲ್ಲ ದಾನಗಳಿಗೂ ಒಂದು ಸಂಕಲ್ಪ ಅಂತ ಇರ್ತದೆ. ದ್ವಾದಶಿ ದಿವಸ ನೀವು ಏನೇ ದಾನವನ್ನು ಮಾಡಿದರೂ ಸಹಿತ ಸಂಕಲ್ಪಪೂರ್ವಕವಾಗಿ ಮಾಡಿರಿ. ಸಂಕಲ್ಪ ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ, ಸಂಕಲ್ಪ ಹೇಳ್ಕೊಡ್ತೀನಿ. ನಾಳೆಯ ದಿವಸದ ಶುಭ ಘಳಿಗೆ, ಪೂಜಾ ಸಮಯ ಎಲ್ಲವನ್ನ ಹೇಳ್ಕೊಡ್ತೀನಿ, ಬರ್ರಿ. ನಾಳೆ ಸೋಮವಾರ 7ನೇ ತಾರೀಕು ಪಂಚಾಂಗವನ್ನು ಅಧ್ಯಯನ ಮಾಡಿಬಿಡೋಣ. ವಿಶ್ವಾವಸುನಾಮ ಸಂವತ್ಸರೇ ಉತ್ತರಾಯಣೆ ಗ್ರೀಷ್ಮ ಋತೌ ಆಷಾಢ ಮಾಸೆ ಶುಕ್ಲಪಕ್ಷೇ ದ್ವಾದಶಾತಿಥೌ ಚಂದ್ರವಾಸರೆ ಅನುರಾಧ ನಕ್ಷತ್ರೆ ಶುಭಯೋಗೆ ಭವಕರ್ಣೆ. ನಾಳೆ ಚಂದ್ರ ವೃಶ್ಚಿಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದರೆ ಸೂರ್ಯ ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮುಂದುವರಿಸ್ತಾನೆ. ನಾಳೆ ಪಂಚಾಂಗಕರ್ತರು ಬರೀತಾರೆ, ಬಹಳಷ್ಟು ಶುಭ ಯೋಗಗಳು ಪ್ರಾಪ್ತಿಯಾಗಲಿಕ್ಕತ್ತದ ಅಂಥೇಳಿ. ಈಗ ಪಂಚಾಂಗವನ್ನು ಪೂರ್ಣವಾಗಿ ನಾನು ನಿಮಗೆ ವಿಸ್ತಾರವಾಗಿ ತಿಳಿಸ್ತಾ ಹೋಗ್ತೀನಿ. ನಾಳೆ ಶುಕ್ಲ ಪಕ್ಷದ ದ್ವಾದಶಿ ಅಂತ ಹೇಳಿದೆ. ಅಂದರೆ ನಾಳೆ ದಿವಸ ದ್ವಾದಶಿ ಶುದ್ಧ ತಿಥಿ ಇರೋದ್ರಿಂದ ನಾಳೆ ಶುಭ ಕಾರ್ಯಗಳನ್ನು ಕೂಡ ನಾವು ಮಾಡ್ತೇವೆ. ಶುಕ್ಲ ಪಕ್ಷದ ದ್ವಾದಶಿ ಬಹಳಷ್ಟು ಒಳ್ಳೆಯದು. ನಾಳೆ ದಿವಸ ದ್ವಾದಶಿ ತಿಥಿ ನಮಗೆ 11:10 ನಂತರ ಶುಕ್ಲ ಪಕ್ಷದ ತ್ರಯೋದಶಿ ಕೂಡ ನಮಗೆ ಪ್ರಾಪ್ತಿಯಾಗಲಿರುತ್ತದೆ 11:10 ನಂತರ. ಅಷ್ಟರೊಳಗೆ ದ್ವಾದಶಿ ಬಾಗಣ ಏನು ಇರ್ತದಲ್ಲ, ಅಂದರೆ ನೇಮ ನಿತ್ಯ ಏನಾದರೂ ಹಿಡಿದಿದ್ದು ದಾನವನ್ನು ಕೊಡೋದಿದ್ದರೆ 11:10 ಒಳಗೆ ದಾನವನ್ನು ಕೊಟ್ಬಿಡಬೇಕು. ಅಕಸ್ಮಾತ್ ನಿಮ್ಗೆ ಬೆಳಗ್ಗೆ ಅಷ್ಟರೊಳಗೆ ಕೊಡಲಿಕ್ಕೆ ಆಗಲಿಲ್ಲ ಅಂದರೆ ಅಷ್ಟರೊಳಗೆ ಸಂಕಲ್ಪವನ್ನಾದರೂ ಮಾಡಿ ಇಡಬೇಕು. ಸಂಕಲ್ಪ ಮಾಡಿಟ್ಟು ನಂತರ, ಯಾಕಂದರೆ ಸಂಕಲ್ಪ ದ್ವಾದಶಿಗೆ ಆಗಿಬಿಟ್ಟಿದ್ರೆ ನಂತರ, ಯಾಕಂದರೆ ಕೆಲವೊಬ್ಬರಿಗೆ ಆಫೀಸಿಗೆ ಹೋಗೋರು ಇರ್ತೀರಿ, ಬೆಳಗ್ಗೆ ಲಘು ಕೊಡಲಿಕ್ಕೆ ಆಗೋದಿಲ್ಲ ಅಂಥವ್ರು ಆ ದ್ವಾದಶಿ ಸಂಕಲ್ಪವನ್ನು ಮಾಡಿಟ್ಬಿಡಬೇಕು. ಆವಾಗಲೇ ಆದರೆ ಕೊಟ್ಟರೆ ಬಹಳಷ್ಟು ಒಳ್ಳೆಯದು. ದ್ವಾದಶಿ ಏನಾದರೂ ನೇಮನಿತ್ಯ ದಾನವನ್ನು ಕೊಡೋದು ಊಟಕ್ಕಿಂತ ಮುಂಚೆನೇ ಕೊಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ನಂತರ ಊಟವನ್ನು ಮಾಡಿದರೆ ಬಹಳಷ್ಟು ಒಳ್ಳೆಯದು. ಏಕಾದಶಿ ಉಪವಾಸ, ದ್ವಾದಶಿ ದಾನ ಬೇಗನೆ ಆದರೆ ಒಳ್ಳೆಯದು ಅಂಥೇಳಿ. ಅಕಸ್ಮಾತ್ ನಿಮ್ಗೆ ಆಗದೇ ಇದ್ದರೆ ದ್ವಾದಶಿ ಸಂಕಲ್ಪ ಮಾಡಿ ಇಟ್ಟುಬಿಡ್ರಿ. ನಂತರ ನಿಮ್ಗೆ ಅನುಕೂಲ ಆದಾಗ, ಅಂದರೆ ಅವತ್ತೇ ಕೊಡಬೇಕು, ಸಾಯಂಕಾಲ ಸಮಯದಲ್ಲಿ ಕೊಟ್ಟರೆ ನಡೀತದೆ. ಇನ್ನು ಅನುರಾಧ ನಕ್ಷತ್ರ ನಾಳೆ ದಿವಸ ನಮಗೆ ಸೂರ್ಯೋದಯದಿಂದ ಹಿಡಿದು ರಾತ್ರಿವರೆಗೂ, ಅಂದರೆ ರಾತ್ರಿ 1 ಗಂಟೆ 11 ನಿಮಿಷದವರೆಗೂ, ಮಧ್ಯರಾತ್ರಿವರೆಗೂ ನಮಗೆ ಅನುರಾಧ ನಕ್ಷತ್ರ ಮುಂದುವರಿತದ. ಈ ಅನುರಾಧ ನಕ್ಷತ್ರ ಕೂಡ ಬಹಳಷ್ಟು ಒಳ್ಳೆಯದು ಅಂತ ಹೇಳ್ತೀವಿ. ಶುಭ ಕಾರ್ಯಗಳಿಗೆ ಅನುರಾಧ ನಕ್ಷತ್ರ ಅತ್ಯಂತ ಶ್ರೇಷ್ಠ ಅಂತ ಹೇಳ್ತೀವಿ. ನಾಳೆ ದಿವಸ ಚಂದ್ರವಾಸರ. ಚಂದ್ರವಾಸರ ಅಂತಂದರೆ ಸೌಮ್ಯವಾಸರ ಅಂತ ಹೇಳ್ತೇವೆ. ಚಂದ್ರವಾಸರ, ಶುಭಯೋಗ ಜೊತೆಗೆ ಅನುರಾಧ ನಕ್ಷತ್ರ ವಿಶೇಷ ಯೋಗ ನಮಗೆ ಪ್ರಾಪ್ತಿಯಾಗ್ಲಿರ್ತದೆ. ನಾಳೆ ಏನಾದರೂ ಸರ್ವಾರ್ಥ ಸಿದ್ಧಿ ಯೋಗ ಅಂತಲೇ ಹೇಳ್ತೇವೆ. ನಾಳೆ ಈ ದಿವಸ ಏನಾದರೂ ಶುಭ ಕಾರ್ಯಗಳನ್ನಾಗಿರ್ಬೋದು, ವಸ್ತುಗಳನ್ನು ಖರೀದಿ ಮಾಡಬೇಕು ಅಂತಂದರೆ, ಶುಭ ಕಾರ್ಯಗಳಿಗೆ ಏನೆಲ್ಲ ವಸ್ತುಗಳನ್ನು ಖರೀದಿ ಮಾಡಬೇಕು ಅಂತಿದ್ದರೆ ನಾಳೆ ಖಂಡಿತವಾಗಿಯೂ ಮಾಡಿರಿ. ಬಹಳಷ್ಟು ಒಳ್ಳೆಯ ಫಲಗಳು ಪ್ರಾಪ್ತಿಯಾಗ್ತದೆ. ಯಾವುದಾದ್ರೂ ವ್ಯಾಪಾರವನ್ನು ಪ್ರಾರಂಭ ಮಾಡಬೇಕು ಅಂತಿದ್ದರೆ, ಹೊಸ ಹೊಸ ಅಂಗಡಿ ಪ್ರಾರಂಭ ಮಾಡಬೇಕು, ಹೊಸ ಉದ್ಯೋಗವನ್ನು ಪ್ರಾರಂಭ ಮಾಡಬೇಕು, ಹೊಸ ಕೆಲಸಗಳಿಗೆ ಹೋಗಬೇಕು ಅಂತಿದ್ರೆ ನಾಳೆ ಈ ದಿವಸ ಬಹಳಷ್ಟು ಒಳ್ಳೆಯ ಯೋಗಗಳು ಪ್ರಾಪ್ತಿಯಾಗ್ಲಿಕ್ಕತ್ತದ. ನಾಳೆ ಈ ದಿವಸ ಮಾಡ್ಬೋದು. ಅಥವಾ ಲೋನ್ಗೇನಾದರೂ ಅರ್ಜಿಯನ್ನು ಹಾಕಬೇಕು ಅಂತಿದ್ದರೆ, ಲೋನ್ ಏನಾದರೂ ತೊಗೊಳ್ಬೇಕು ಅಂತಿದ್ದರೆ ನಾಳೆ ಈ ದಿವಸ ಬಹಳಷ್ಟು ಒಳ್ಳೆಯದು ಅಂತಲೇ ಹೇಳ್ತೀನಿ. ಯಾಕಂದರೆ ಅದಕ್ಕೆ ಮುಂದಿನ ಸಮಯವನ್ನು ಹೇಳ್ತಾ ಹೋಗ್ತೀನಿ, ಆ ಸಮಯದಲ್ಲಿ ಕೂಡ ನೀವು ಮಾಡ್ಬೋದು. ನಾಳೆ ಈ ದಿವಸ ಬಹಳಷ್ಟು ಯೋಗಗಳು ನಮಗೆ ಸರ್ವಾರ್ಥ ಸಿದ್ಧಿ ಯೋಗ ಅಂತಲೇ ಹೇಳ್ತೀನಿ, ಪ್ರಾಪ್ತಿಯಾಗ್ಲಿಕತ್ತದ. ಇನ್ನೂ ಚೌಕಟ್ಟುಗಳನ್ನು ಕೂಡಿಸ್ಬೇಕು ಅಂತಿದ್ರೆ ಕಿಟಕಿ ಚೌಕಟ್ಟಾಗಿರ್ಬೋದು, ಮೇನ್ ಡೋರ್ ಇರ್ತದಲ್ಲ, ಮನೆಯ ಬಾಗಿಲ, ಹೆಬ್ಬಾಗಿಲು ಅಂತ ಹೇಳ್ತೀವಿ, ಅಂದರೆ ಮೇನ್ ಡೋರ್ ಅಂತ ಏನು ಹೇಳ್ತೀವಿ, ಅದನ್ನು ನಾವು ನಾಳೆ ದಿವಸ ಕೂಡ ನೀವು ಇಡ್ಬೋದು. ಮನೆ ಕಟ್ಲಿಕ್ಕತ್ತವರು ನಾಳೆ ದಿವಸ ಇಡ್ಬೋದು. ಬಹಳಷ್ಟು ಒಳ್ಳೆಯ ಯೋಗಗಳು ಪ್ರಾಪ್ತಿಯಾಗ್ಲಿಕತ್ತದ. ಇನ್ನು ಬಾವಿಯನ್ನು ತೆಗಿಬೇಕು ಅಂತ ಇದ್ದರೆ ನಾಳೆ ದಿವಸ ಬಹಳಷ್ಟು ಒಳ್ಳೆಯದು. ಬೋರ್ವೆಲ್ ಹಾಕಿಸ್ಲಿಕ್ಕೆ ನಾಳೆ ದಿವಸ ಒಳ್ಳೆಯದು. ಇನ್ನು ಹಸುಗಳನ್ನು ಕೊಂಡ್ಕೊಳ್ಬೇಕು ಅಂತಿದ್ರೆ ನಾಳೆ ದಿವಸ ಬಹಳಷ್ಟು ಒಳ್ಳೆಯದು. ಹಸುಗಳನ್ನು ಕೂಡ ಕೊಂಡ್ಕೊಳ್ಬಹುದು. ಹಾಲು ಮೊಸರಿನ ವ್ಯಾಪಾರವನ್ನು ಶುರು ಮಾಡಬೇಕು ಅಂತಿದ್ರೆ ನಾಳೆ ದಿವಸ ನಿಮಗೂ ಕೂಡ ಬಹಳಷ್ಟು ಒಳ್ಳೆಯ ದಿನಗಳು. ಇನ್ನು ಹೊಸದಾಗಿ ಕಿರಾಣಿ ಅಂಗಡಿಗಳನ್ನು ಇಡಬೇಕು ಅಂತಂದರೆ ನಾಳೆ ನಿಮಗೂ ಕೂಡ ಒಳ್ಳೆಯ ದಿವಸಗಳದ. ಇನ್ನು ನಾಳೆ ಸಮಯವನ್ನು ಹೇಳಿಬಿಡ್ತೀನಿ, ಸಮಯವನ್ನು ನೋಟ್ ಮಾಡಿ ಇಟ್ಕೊಳ್ರಿ. ನಾಳೆ ದಿವಸ ನಮಗೆ ಸೂರ್ಯೋದಯ ಆಗ್ತಾ ಇರೋದು 6 ಗಂಟೆ, ಬೆಳಗ್ಗೆ 6 ಗಂಟೆ 5 ನಿಮಿಷಕ್ಕೆ. ಸೂರ್ಯ ಅಸ್ತ ಆಗ್ತಾ ಇರೋದು 7 ಗಂಟೆಗೆ. ಸೂರ್ಯನ ಒಂದು ಚಲನೆ ಮೇಲೆ ನಾವು ಮುಹೂರ್ತಗಳನ್ನ ಲೆಕ್ಕ ಹಾಕಿ ಮುಹೂರ್ತಗಳನ್ನ ಹಾಕ್ತವೆ. ಆ ಒಂದು ನಿಟ್ಟಿನಲ್ಲಿ ನಾವು ನೋಡೋದಾದರೆ ನಾಳೆ ದಿವಸ ವಿಶೇಷವಾಗಿ ರಾಹುಕಾಲ ಬೆಳಗ್ಗೆ 7 ಗಂಟೆ 30 ನಿಮಿಷದಿಂದ 9 ಗಂಟೆ 11 ನಿಮಿಷದವರೆಗೆ ರಾಹುಕಾಲ ಪ್ರಾಪ್ತಿಯಾಗಲಿರ್ತದ. ಈ ಸಮಯದಲ್ಲಿ ಯಾವುದೇ ಶುಭ ಕಾರ್ಯವನ್ನು ಮಾಡಬೇಡ್ರಿ. ಇನ್ನು ಯಮಗಂಡ ಕಾಲ ಬೆಳಗ್ಗೆ 10 ಗಂಟೆ 50 ನಿಮಿಷದಿಂದ 12 ಗಂಟೆ 30 ನಿಮಿಷ. ಯಾವುದೇ ಮಹತ್ವ ಕಾರ್ಯಕ್ಕೆ ಹೋಗಲಿಕ್ಕೆ ಯಮಗಂಡ ಕಾಲದಲ್ಲಿ ಹೋಗಬೇಡ್ರಿ, ಪ್ರಯಾಣವನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಇನ್ನು ಪೂಜೆ ಪುನಸ್ಕಾರಗಳಿಗೆ ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ನಾಳೆ ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಬಹಳಷ್ಟು ಮಂದಿ ಪೂಜೆಯನ್ನು ಮಾಡ್ತೀರಿ. ಬ್ರಾಹ್ಮಿ ಮುಹೂರ್ತ 4 ಗಂಟೆ 15 ನಿಮಿಷದಿಂದ 5 ಗಂಟೆ 4 ನಿಮಿಷದವರೆಗೆ ನಮಗೆ ಬ್ರಾಹ್ಮಿ ಮುಹೂರ್ತ ಪ್ರಾಪ್ತಿಯಾಗಲಿಕ್ಕದ, ಬಹಳಷ್ಟು ಒಳ್ಳೆಯದು ಅಂತ ಹೇಳ್ತೀವಿ.
ಇನ್ನು ಎರಡನೇ ಮುಹೂರ್ತ ಪೂಜೆಗೆ ಆಗಿರ್ಬೋದು, ಬೆಳಗ್ಗೆ ಅಡುಗೆ ನೈವೇದ್ಯಕ್ಕಾಗಿರ್ಬೋದು. 5:50 7:25 ವಿಶೇಷವಾಗಿ ನಮಗೆ ಅಮೃತಕಾಲ ಪ್ರಾಪ್ತಿಯಾಗ್ಲಿಕತ್ತದ. ಈ ಸಮಯದಲ್ಲಿ ಪಾರಣೆಯನ್ನು, ಅಡುಗೆ ಪೂಜೆ ಪಾರಣೆಯನ್ನು ಮಾಡಬಹುದು. ಇನ್ನು ನಾಳೆ ವಿಶೇಷವಾಗಿ ಪದ್ಮಯೋಗ ಅಂತ ಹೇಳ್ತೇವೆ. ಈ ಪದ್ಮಯೋಗದಲ್ಲಿ ಹೊಸ ಯಾರಾದರೂ ಉದ್ಯೋಗವನ್ನು ಪ್ರಾರಂಭ ಮಾಡ್ತಿದ್ರೆ, ಹಣಕಾಸಿನ ವ್ಯವಹಾರವನ್ನು ಮಾಡ್ತಾಯಿದ್ರೆ, ಹೊಸ ಒಂದು ಏನಾದರೂ ಅಂಗಡಿಯನ್ನು ತೆರೀತಾ ಇದ್ದರೆ, ಏನಾದರೂ ಉದ್ಯೋಗನೇ ಅಂತ ಅಂದ್ಕೊಳ್ರಿ, ನಿಮ್ಮ ಜೀವನ ಉಪಾಯಕ್ಕೆ ಏನಾದರೂ ಹೊಸವನ್ನು ಶುರು ಮಾಡಬೇಕು ಅಂತಿದ್ರೆ ನಾಳೆ ದಿವಸ ಪದ್ಮಯೋಗದಲ್ಲಿ ಶುರು ಮಾಡಿರಿ. ಹಣಕಾಸಿನ ವ್ಯವಹಾರ ಯಾರ್ಗ ಲೋನ್ ತೊಗೊಳ್ಬೇಕಿತ್ತು, ಏನೇ ಒಂದು ಮಾಡಬೇಕು ಅಂತಿದ್ರೆ ಪದ್ಮಯೋಗ ಅಂತ ಹೇಳ್ತೀವಿ. ಆ ಪದ್ಮಯೋಗ ವಿಶೇಷವಾಗಿ ಯಾವಾಗಲಾದರೂ ಒಮ್ಮೆ ಸಿಗ್ತದೆ ನಮಗೆ. ಅಂಥ ಪದ್ಮಯೋಗ ನಾಳೆ ಈ ದಿವಸ ವಿಶೇಷವಾಗಿ ಪ್ರಾಪ್ತಿಯಾಗ್ಲಿಕತ್ತದ. ಹೊಸ ವ್ಯಾಪಾರ ವೃತ್ತಿ ಆರಂಭ ಮಾಡಲಿಕ್ಕೆ, ಹೊಸ ನೌಕರಿಗೆ ಹೋಗಲಿಕ್ಕೆ, ನಮ್ಮ ಜೀವನ ನಡೆಸಲಿಕ್ಕೆ, ಹಣಕಾಸಿನ ವ್ಯವಹಾರ ಯಾವುದೇ ಇರಲಿ, ಪದ್ಮಯೋಗ ಅಂದರೆ ಲಕ್ಷ್ಮೀ ವಾಸ ಇರ್ತದಂತ. ಅದಕ್ಕಾಗಿ ಅಂತಹ ಯೋಗ ನಾಳೆ ಈ ದಿವಸ 9:12 10:52 ವಿಶೇಷವಾಗಿ ಶುಭ ಯೋಗ ಪ್ರಾರಂಭ ಆಗ್ಲಿಕತ್ತದ. ಆ ಸಮಯದಲ್ಲಿ ನೀವು ಈ ಒಂದು ಹೊಸ ಉದ್ಯೋಗ, ಹೊಸ ಒಂದು ಕೆಲಸವನ್ನು ಶುರು ಮಾಡ್ಬೋದು. ನಾಳೆ ದೇವರು ಧರ್ಮ ಆಚರಣೆ ಮಾಡಲಿಕ್ಕೂ ಕೂಡ ಈ ಯೋಗ ಬಹಳಷ್ಟು ಒಳ್ಳೆಯದು. ಏನಾದರೂ ಖರೀದಿಯನ್ನು ಮಾಡ್ತೀನಿ ಅಂದರೆ ಕೂಡ ಬಹಳಷ್ಟು ಒಳ್ಳೆಯ ಯೋಗಗಳು ಪ್ರಾಪ್ತಿಯಾಗ್ಲಿರ್ತದ. ಇಲ್ಲಿ ಸಿಂಹ ಲಗ್ನ ಕೂಡ ಇರೋದ್ರಿಂದ ಸಿಂಹ ಲಗ್ನಕ್ಕೆ ಅಧಿಪತಿ ಸೂರ್ಯ ಅಂತ ಹೇಳ್ತೀವಿ. ವಿಶೇಷವಾಗಿ ಯೋಗ ಪ್ರಾರಂಭ ಆಗ್ಲಿರ್ತದ. ಈ ಒಂದು ಯೋಗದಲ್ಲಿ ಈ ಒಂದು ಶುಭ ಕಾರ್ಯಗಳನ್ನು ಮಾಡಬಹುದು. ಹಣಕಾಸಿನ ವ್ಯವಹಾರ ಈ ರೀತಿಯಾಗಿ ಮಾಡ್ತಾರೆ. ಇನ್ನು ಮಧ್ಯಾಹ್ನ ಖರೀದಿ ಮಾಡಬೇಕು ಅಂತಿದ್ದರೆ 2:40 4:50 ಬಹಳಷ್ಟು ಶುಭ ಮುಹೂರ್ತ ಪ್ರಾಪ್ತಿಯಾಗ್ಲಿಕತ್ತದ. ಅದಕ್ಕೆ ವೃಶ್ಚಿಕ ಲಗ್ನ ಅಂತ ಹೇಳ್ತೀವಿ. ಮಂಗಳಾಧಿಪತಿ. ನೀವು ಯಾವುದಾದ್ರೂ ನಾಳೆ ವಸ್ತುಗಳನ್ನು ಖರೀದಿ ಮಾಡಬೇಕು ಅಂತಿದ್ದರೆ ಈ ಸಮಯದಲ್ಲಿ ಮಾಡ್ಬೋದು. ಇನ್ನು ರಾತ್ರಿ ಕೂಡ ಒಂದು ಶುಭ ಯೋಗ ಪ್ರಾರಂಭ ಆಗ್ಲಿಕತ್ತದ. 7 ಗಂಟೆಯಿಂದ 8:40 ಕೂಡ ನಮಗೆ ಒಳ್ಳೆಯ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಈ ಸಮಯದಲ್ಲಿ ಕೂಡ ನೀವು ಬೇಕಂದರೆ ಖರೀದಿಯನ್ನು ಮಾಡಿ. ಮಕರ ಲಗ್ನ ಪ್ರಾಪ್ತಿಯಾಗ್ಲಿಕತ್ತದ. ಇನ್ನು ನಾಳೆ ದಿವಸ ವಿಶೇಷವಾಗಿ ಪೃಥ್ವಿವಾಸ ಭೂಮಿ ಮೇಲಿರೋದ್ರಿಂದ ಹೋಮ ಹವನಗಳು ಬಹಳಷ್ಟು ಯಶಸ್ಸನ್ನು ನಮಗೆ ತಂದುಕೊಡ್ತದೆ ಅಂಥೇಳಿ ನಾಳೆ ದಿವಸ. ಇನ್ನು ದಿಕ್ಷೂಲೆ ಪೂರ್ವ ದಿಕ್ಕಿಗದ. ಪೂರ್ವ ದಿಕ್ಕಿಗೆ ಯಾವುದೇ ಶುಭ ಕೆಲಸಗಳನ್ನು, ಮಹತ್ವದ ಕೆಲಸಗಳನ್ನ ಪೂರ್ವ ದಿಕ್ಕಿಗೆ ಮಾಡಬೇಡ್ರಿ. ನಕ್ಷತ್ರ ಶೂಲೆ ಕೂಡ ನಾಳೆ ದಿವಸ ಪೂರ್ವ ದಿಕ್ಕಿಗೆ ಅದ. ಇನ್ನು ಚಂದ್ರವಾಸ ಉತ್ತರ ದಿಕ್ಕಿಗದ. ನಾಳೆ ದಿವಸ ಉತ್ತರ ದಿಕ್ಕು ಮತ್ತು ಪೂರ್ವ ದಿಕ್ಕಿನ ಮಧ್ಯದಲ್ಲಿರುವಂಥ ಈಶಾನ್ಯ ದಿಕ್ಕಿಗೆ ಪೂಜೆ ಪುನಸ್ಕಾರಗಳು, ಮಹತ್ವದ ಕಾರ್ಯಗಳು ಈಶಾನ್ಯ ದಿಕ್ಕು ನಿಮಗೆ ಬಹಳಷ್ಟು ಒಳ್ಳೆಯ ಫಲವನ್ನು ತಂದುಕೊಡ್ತದೆ. ಇನ್ನು ಚಂದ್ರ ವೃಶ್ಚಿಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಚಂದ್ರಬಲ ಯಾವ್ಯಾವ ರಾಶಿಗೆ ಅದ ಅಂತ ಹೇಳ್ತೀನಿ. ವೃಷಭ, ಮಿಥುನ, ಕನ್ಯಾ, ವೃಶ್ಚಿಕ ಮತ್ತು ಮಕರ, ಕುಂಭ ರಾಶಿಗೆ ನಾಳೆ ದಿವಸ ವಿಶೇಷವಾಗಿ ಚಂದ್ರಬಲಾದ. ಮೇಷ ರಾಶಿಗೆ ಅಷ್ಟಮ ಚಂದ್ರ ಇರೋದ್ರಿಂದ ಮೇಷ ರಾಶಿಯವರಿಗೆ ಅಷ್ಟೊಂದು ಒಳ್ಳೆಯದಲ್ಲ ನಾಳೆ ದಿವಸ ಅಂಥೇಳಿ. ಇನ್ನು ತಾರಾಬಲ ಅಶ್ವಿನಿ ನಕ್ಷತ್ರ, ಕೃತ್ತಿಕಾ ನಕ್ಷತ್ರ, ಮೃಗಶಿರ ನಕ್ಷತ್ರ, ಪುನರ್ವಸು, ಆಶ್ಲೇಷ, ಮಘ, ಉತ್ತರ ಫಾಲ್ಗುಣಿ, ಚಿತ್ರ, ವಿಶಾಖ, ಜ್ಯೇಷ್ಠ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವಭದ್ರಪದ, ರೇವತಿ ನಕ್ಷತ್ರಕ್ಕೆ ನಾಳೆ ವಿಶೇಷವಾಗಿ ಈ ನಕ್ಷತ್ರಗಳ ತಾರಾಬಲವನ್ನು ಹೊಂದಿರೋದ್ರಿಂದ ಈ ನಕ್ಷತ್ರದವರು ಶುಭ ಕಾರ್ಯಗಳನ್ನು ಯಾವುದೇ ಏನೇ ವಿಶೇಷ ಒಂದು ಮಹತ್ವದ ಕಾರ್ಯವನ್ನು ಮಾಡಬಹುದು. ಇನ್ನು ನೀವು ಯಾವ ವ್ರತವನ್ನು ಮಾಡ್ತೀರಿ, ದ್ವಾದಶಿಯಿಂದ ನಾಳೆ ವ್ರತಗಳನ್ನು ಶುರು ಮಾಡೋರು ಏಕಾದಶಿಯಿಂದ ಈಗಾಗಲೇ ವ್ರತಗಳನ್ನು ಶುರು ಮಾಡಿರ್ಬೋದು. ನಾಳೆ ವ್ರತ ಸಂಕಲ್ಪವನ್ನು ಮಾಡಿ ಪ್ರತಿಯೊಂದು ವ್ರತವನ್ನು ನಾಳೆ ಹಿಡಿಬೋದು. ಮಮ, ಇಲ್ಲಿ ನೀವು ಯಾವ ವ್ರತವನ್ನು ಹಿಡಿತೀರಿ ಅದನ್ನು ಹೆಸರು ಹೇಳ್ಕೊಳ್ಬೇಕು. ಚಾತುರ್ಮಾಸದ ರಂಗೋಲಿ ನಾನೇ ಹೇಳಿದೆ ನಿಮಗೆ. ಭೂದಾನ, ಗೋದಾನ ಏನು ಹೇಳ್ತೀರಿ, ಯಾವ ವ್ರತವನ್ನು ಹಿಡಿತೀರೋ ಅವನ್ನೆಲ್ಲವನ್ನು ಹೇಳ್ಕೊಳ್ಬೇಕು. ಮಮ, ಮಮ ಅಂದಲೇ ನಿಮ್ಮ ಹೆಸರನ್ನು ಹೇಳ್ಕೊಳ್ಬೇಕು. ಮಮ ವ್ರತಸ್ಯ, ಯಾವ ವ್ರತವನ್ನು ಮಾಡ್ತೀರಿ ಆ ವ್ರತವನ್ನು ಹೇಳಬೇಕು. ಪುರುಷೋತ್ತಮ ನಿರ್ವಿಘ್ನಂ ತದ್ವ್ರತಂ ಸಾಂಗಂ ಕುರುತ್ವಂ ಕೃಪೆಯ ಹರೇ. ನಂತರ ಆ ದಾನವನ್ನೆಲ್ಲ ಪೂಜೆ ಎಲ್ಲ ಮಾಡಿ ಅದು ಇಟ್ಟ ಮೇಲೆ ಪ್ರತಿ ಸಲ ಹೇಳ್ಕೊಳ್ಬೇಕು. ನಿತ್ಯ ಈ ಮಂತ್ರವನ್ನು ಹೇಳ್ಕೊಳ್ಬೇಕು. ಕ್ರಿಯಾಹೀನಂ ಭಕ್ತಿಹೀನಂ ದ್ರವ್ಯಹೀನಂ ತಥೈವ ಚ ಮಂತ್ರಹೀನಂ ಕೃತಂ ಯಚ್ಚ ಪರಿಪೂರ್ಣಂ ತಸ್ಮೈ ಬಾಲ್ಯೇ ವಯಸ್ಸಿ ಯತ್ ಪಾಪಂ ಯೌವನೇ ವಾಪಿ ಯತ್ಕೃತಂ ವಾರ್ಧಕೆ ಅಪಿ ಕೃತಂ ಪಾಪಂ ತತ್ಸ್ವರಂ ನಶ್ಯತಿ ಧ್ರುವಂ ಅಂಥೇಳಿ. ಅಂದರೆ ನಾನು ಮಾಡಿದಂಥ ಎಲ್ಲ ತಿಳಿದೋ ತಿಳಿಯದೋ ಮಾಡಿದಂಥ ಎಲ್ಲ ಪಾಪಗಳು ದೂರವಾಗಲಿ. ಈ ಚಾತುರ್ಮಾಸದಲ್ಲಿ ಈ ವ್ರತವನ್ನು ನಾನು ಮಾಡ್ತಾ ಇದ್ದೀನಿ, ಈ ವ್ರತದಿಂದ ನನ್ನ ಎಲ್ಲ ಮಕ್ಕಳಿಗೂ ನನ್ನ ಕುಟುಂಬಕ್ಕೂ ಒಳ್ಳೆಯದಾಗಲಿ ಅಂತ ಬೇಡಿಕೊಂಡು ಆ ವ್ರತ ಆಚರಣೆಯನ್ನು ಮಾಡಬೇಕು. ಕೊನೆಯದಾಗಿ ಅವು ಏನೇನು ದಾನವನ್ನು ಹೇಳೇನೋ ದಾನವನ್ನು ಕೊಡಬೇಕು. ಬ್ರಾಹ್ಮಣನಿಗೆ ಅಥವಾ ಮುತ್ತೈದಿಗೆ ಕೊಟ್ಟು ನಮಸ್ಕಾರ ಮಾಡಬೇಕಾದ್ರೆ ದತ್ತಂ ನ ಮಮ ಅಂತ ಹೇಳಿ ನಮಸ್ಕಾರವನ್ನು ಮಾಡಬೇಕು. ಅವ್ರ ಕಡೆಯಿಂದ ಕೈಯಲ್ಲಿ ಅಕ್ಷತೆಯನ್ನು, ಕೆಂಪು ಅಕ್ಷತೆಯನ್ನು ಕೊಟ್ಟು ತಲೆ ಮೇಲೆ ಅಕ್ಷತೆಯನ್ನು ಹಾಕಿಸ್ಕೊಳ್ಬೇಕು. ಈ ರೀತಿಯಾಗಿ ಚಾತುರ್ಮಾಸ ಪರ್ಯಂತ ನೀವು ಒಂದು ಮುತ್ತೈದಿ ಬ್ರಾಹ್ಮಣನಿಂದ ತಲೆ ಮೇಲೆ ಅಕ್ಷತೆಯನ್ನು ಹಾಕಿಸ್ಕೊಳ್ತಾ ಇದ್ದರೆ ನಿಮ್ಮ ಜೀವನದಲ್ಲಿ ಎಲ್ಲ ಸಂಕಷ್ಟಗಳು ತಾನಾಗೇ ದೂರ ಆಗ್ತದೆ. ಅದಕ್ಕಾಗಿ ಏನೂ ನಾವು ಮಾಡದೇ ಇದ್ದರೆ ನಮಗೆ ದೋಷ ಬರ್ತದಂತ ಈ ಚಾತುರ್ಮಾಸದಲ್ಲಿ ಏನಾದರೂ ಒಂದು ಯಥಾಶಕ್ತಿ ನಾವು ದಾನ, ಧರ್ಮ, ಪೂಜೆ ಪುನಸ್ಕಾರಗಳಿಂದ ನಮ್ಮ ಮಾಡಿದಂಥ ಇದೇ ಜನ್ಮದಲ್ಲಿ ಆಗಿರ್ಬೋದು, ಪೂರ್ವ ಜನ್ಮದಲ್ಲಿ ಆಗಿರ್ಬೋದು, ಮಾಡಿದಂಥ ಪಾಪಕರ್ಮಗಳು ಕಳಿಬೇಕು ಅಂದರೆ ಇದೊಂದು ವಿಶೇಷ ಕಾಲ ಚಾತುರ್ಮಾಸ. ಈ ರೀತಿಯಾಗಿ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.